Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ನ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಅಡ್ಗೆ ಮಾಡಕ್ಕೆ ಅಂತ ಮೂಲಂಗಿ ಸಾಂಬಾರ್ ಮಾಡಕ್ಕೆ ಎರಡು ತರದ ಬೇಳೆ ಮತ್ತೆ ಮೂಲಂಗಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅಂದ್ರೆ ಅವರೇ ಬೇಳೆ ಮತ್ತೆ ಅಲಸಂದೆ ಬೇಳೆ, ಅದು ಎರಡು ಬೇಳೆನ ತಗೊಂಡಿದ್ದೀನಿ. ಇವಾಗ ಖಾರ ರುಬ್ಕೊಳ್ಳೋಕೆ ಟೊಮೆಟೊ ಹಣ್ಣು, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ತುರ್ಕೊಂಡಿರೋ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಖಾರದ ಪುಡಿ, ಸ್ವಲ್ಪ ಚಕ್ಕೆ ಲವಂಗನ ತಗೊಂಡಿದ್ದೀನಿ. ಅಂದ್ರೆ ಇದು ಅಂಗಡಿ ಧನಿಯಾ ಪುಡಿ ಹಾಕಿರೋದ್ರಿಂದ ಚಕ್ಕೆ ಲವಂಗ ಮಸಾಲೆ ತಗೊಂಡಿದ್ದೀನಿ. ಇವಾಗ ಎಲ್ಲ ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಂಡಿದ್ದೀನಿ ನೋಡಿ. ಬೇಳೆ ಕೂಡ ಒಂದ್ ಸೈಡಲ್ಲಿ ಬೆಂದಿದೆ. ಇಷ್ಟು ಬೆಂದಿದ್ರೆ ಸಾಕು. ಅಂದ್ರೆ ಬೇಳೆಗಳೆಲ್ಲ ಚೆನ್ನಾಗಿ ಬೆಂದ್ರೆ ಸಾಂಬಾರ್ ಕೂಡ ತುಂಬಾ ಟೇಸ್ಟಿ ಆಗಿರುತ್ತೆ. ಇವಾಗ ಒಂದ್ ಕುಕ್ಕರ್ಗೆ, ಅಂದ್ರೆ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಂತ ಇದ್ದೀನಿ. ಎಣ್ಣೆ ಹಾಕೊಂಡ್ಬಿಟ್ಟು ಒಂದು ಸ್ಪೂನ್ ಅಷ್ಟು ಚಿಕ್ಕ ಸ್ಪೂನಿಂದ ಸಾಸಿವೆನ ಹಾಕೊಂತ ಇದ್ದೀನಿ. ಮತ್ತೆ ಎರಡು ಕರಿಬೇವು, ಎರಡು ಎಸ್ಲಷ್ಟು,
ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಂತ ಇದ್ದೀನಿ.
ಒಗ್ಗರಣೆನ ಕೊಟ್ಟಾದ್ಮೇಲೆ ಇವಾಗ ರುಬ್ಕೊಂಡಿದ್ದ ಖಾರ ಇತ್ತಲ್ಲ, ಅದನ್ನ ಹಾಕೊಂತ ಇದ್ದೀನಿ. ಈ ತರ ಸಾಂಬಾರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನಾವು ಡೈರೆಕ್ಟ್ ಆಗಿ ಬೇಳೆ ಮತ್ತೆ ತರಕಾರಿ ಮತ್ತೆ ರುಬ್ಕೊಂಡಿರೋ ಖಾರ ಒಂದ್ ಸತಿ ಹಾಕಿ ಕೂಗ್ಸೋಕ್ಕಿಂತ ಈ ತರನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದೊಂದ್ ತರ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಮಗೆ ಎಷ್ಟು ಬೇಕೋ ನೀರನ್ನ ಅಷ್ಟು ಹಾಕೊಂಡು ಸ್ವಲ್ಪ ಖಾರ ಕುದಿ ಬರಬೇಕು. ಇಷ್ಟು ಕುದಿ ಬಂದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂತ ಇದ್ದೀನಿ ನೋಡಿ. ಖಾರ ಎಲ್ಲ ಕುದಿ ಚೆನ್ನಾಗಿ ಬಂದ್ಮೇಲೆ ಇವಾಗ ಬೇಯಿಸ್ಕೊಂಡಿದ್ದಂಥ ತರಕಾರಿ ಮತ್ತೆ ಬೇಳೆಗಳನ್ನ ಹಾಕಿ ಚೆನ್ನಾಗಿ ಅದು ಕೂಡ ಕುದಿಸಿದ್ರೆ ಅದು ಸಾಂಬಾರ್ ಕೂಡ ರೆಡಿ ಆಯ್ತು. ತುಂಬಾ ಚೆನ್ನಾಗಿರುತ್ತೆ ಈ ತರ. ಹಾಗೆ ಇವಾಗ ಸ್ವಲ್ಪ ತೆಂಗಿನ ತುರಿನ ತಗೊಂತಾ ಇದ್ದೀನಿ ನೋಡಿ. ಹಾಗೆ ತೆಂಗಿನ ತುರಿನ ಸಾಂ ಯಾವುದೇ ಸಾಂಬಾರಲ್ಲಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ ಸಾಂಬಾರ್ ಕೂಡ. ಹಾಗಾಗಿ ನಾನು ಪ್ರತಿಯೊಂದು ಅಡುಗೆ ಕೂಡ ತೆಂಗಿನಕಾಯಿನ ಜಾಸ್ತಿ ಬಳಸ್ತೀನಿ. ಸ್ವಲ್ಪ ಹಿಂಗನ್ನ ತಗೊಂಡಿದ್ದೀನಿ ನೋಡಿ. ಇಷ್ಟು ತೆಂಗ್ ಹಿಂಗಿದ್ರೆ ಸಾಕು. ಅಂದ್ರೆ ಒಂದು ಚಿಕ್ಕ ಸ್ಪೂನಿಂದ ಒಂದು ಅರ್ಧ ಸ್ಪೂನಷ್ಟು ಹಿಂಗನ್ನ ಬಳಸ್ಕೊತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಜೀರ್ಣಕ್ರಿಯೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಮೂಲಂಗಿ ಸಾಂಬಾರ್ಗೆ ಬಳಸ್ತೀನಿ. ಕೆಲವೊಂದು ಸಾಂಬಾರ್ಗಷ್ಟೇ ನಾನು ಬಳಸ್ ಹಿಂಗನ್ನ ಬಳಸ್ತೀನಿ. ಇವತ್ತು ಸ್ವಲ್ಪ ಊಟನೇ ಲೇಟ್ ಆಯಿತು. ಅಂದರೆ ಎಲ್ಲ ತೋಟದ ಹತ್ರ ಹೋಗಿದ್ರು ಅತ್ತೆ ಮಾವ ಇಬ್ರು, ಮತ್ತೆ ನಮ್ಮ ಮನೆಯವರು ಹೋಗಿದ್ರು. ಹಾಗಾಗಿ ಬರೋದೇ ಎಲ್ಲ ಲೇಟ್ ಆಯ್ತಲ್ಲ, ಇವಾಗ ಅನ್ನ ಮಾಡ್ತಾ ಇದ್ದೀನಿ. ಇವಾಗೇನು ಹನ್ನೊಂದು ಗಂಟೆ ಆಗಿದೆ. ಅಲ್ಲಿ ದಂಟಿನ ಸೊಪ್ಪಿತ್ತಂತೆ, ಒಂದು ಒಂಬತ್ತು ಗಿಡ ಏನೋ ಇತ್ತು, ಯಾರೋ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಹಾಗಾಗಿ ಮೂರೇ ಗಿಡ ಇತ್ತು, ಅದನ್ನ ಕಿತ್ಕೊಂಡ್ ಬಂದಿದ್ದಾರೆ. ಒಂದ್ ಕಡೆ ಅನ್ನ ಎಲ್ಲ ಮುಗೀತು, ಇನ್ನೊಂದ್ ಕಡೆ ನಮ್ಮ ಮನೆಯವರು ಎಗ್ ಬುರ್ಜಿನ ಮಾಡು, ಅದೇನ್ ಬರೀ ಅನ್ನ ಸಾಂಬಾರ್ ತಿನ್ನಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಎಗ್ ಬುರ್ಜಿನ ಮಾಡಕ್ಕೆ ಅಂತ ಇಷ್ಟು ಸಾಮಾನೆಲ್ಲ ಕಟ್ ಮಾಡ್ಕೊಂಡು ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಗ್ ಬುರ್ಜಿನ ನಾನು ಆಲ್ರೆಡಿ ನನ್ನ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಏನು ಹೇಳಕ್ ಹೋಗ್ತಿಲ್ಲ, ಅಂದ್ರೆ ನಿಮಗೂ ಕೂಡ ಬೋರ್ ಆಗ್ಬಾರ್ದಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಎಷ್ಟು ಸತಿ ತೋರಿಸ್ತೀಯ ಅದನ್ನೇ ಅಂತ ಹೇಳ್ತಾ ಇದ್ರು. ಹಾಗಾಗಿ ಅದನ್ನೇನು ತೋರಿಸಿಲ್ಲ, ಸುಮ್ಮನೆ ಕಟ್ ಮಾಡಿದ್ದೆ ಹೇಳ್ದೆ ಅಷ್ಟೇ. ಅದನ್ನೇ ಹೇಳ್ತಾ ಇದ್ರು, ಪದೇ ಪದೇ ಅದನ್ನೇ ತೋರಿಸಿ, ಅವ್ರಿಗೂ ಕೂಡ ವಿಡಿಯೋನ ನೋಡ್ದಂಗೆ ಮಾಡ್ತಿದೀಯಾ ಅಂತ. ಇವಾಗ ಎಲ್ಲ ಒಗ್ಗರಣೆ ಹಾಕೊಂತ ಇದ್ದೀನಿ. ಅಂದ್ರೆ ಇವತ್ತು ತೋಟದ ಹತ್ರ ಬೆಳಗ್ಗೆ ಲೈನ್ಗೆ ಕರೆಂಟ್ ಕೊಟ್ಟಿದ್ರಲ್ಲ, ಹಾಗಾಗಿ ನೀರ್ ಕಟ್ಟಕ್ಕೆ ಮತ್ತೆ ಸ್ವಲ್ಪ ಸೌತೆಕಾಯಿ ಗಿಡ ಎಲ್ಲ ಐತಲ್ಲ, ಅದನ್ನೆಲ್ಲ ಇವಾಗ ತೆಗಿತಾ ಇದ್ದಾರೆ. ಅದನ್ನ ತೆಗ್ದ್ಬಿಟ್ಟು ಬೇರೆ ಗಿಡಗಳು ಹಾಕ್ಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಕ್ಕೆ ಅಂತ ತೋಟದ ಹತ್ರ ಹೋಗಿದ್ದು. ಸ್ವಲ್ಪ ಲೇಟ್ ಆಯ್ತು ಅಲ್ಲಿಂದ ಬಂದು. ಹಾಗಾಗಿ ಸ್ವಲ್ಪ ಅಡ್ಗೆ ಅಂದ್ರೆ ಸಾಂಬಾರ್ ಮಾಡಿದ್ದೆ, ನಾನು ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಆದ್ರೆ.
ಆ ಮುದ್ದೆ ಏನ್ ಬೇಡ, ಬರೀ ಅನ್ನ, ಒಂದ್ ಮಧ್ಯಾಹ್ನ ಯಾರು ಮುದ್ದೆ ತಿಂತಾರೆ ಅಂದ್ಬಿಟ್ಟು ಇವಾಗ ಮತ್ತೆ ಅನ್ನನೇ ಮಾಡಿದೆ. ಬೆಳಿಗ್ಗೆ ಮಾಡಿದ ಅನ್ನ ಸ್ವಲ್ಪ ಇತ್ತು, ಮತ್ತೆ ಅನ್ನನೇ ಮಾಡ್ಕೊಂಡೆ ಮಧ್ಯಾಹ್ನಕ್ಕೂ ಕೂಡ. ಈ ಹೊಲ ಹತ್ರ ತೋಟದ ಹತ್ರ ಹೋಗ್ಬಿಟ್ರೆ ಬರೋದೇ ಲೇಟ್ ಆಗ್ಬಿಡುತ್ತೆ, ಇವ್ರಿಗೆ ಊಟನೇ ನೆನಪಾಗಲ್ಲ. ಇವಾಗಲೇ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗಿದೆ, ಇಷ್ಟು ಲೇಟ್ ಆಗಿ ಬಂದಿದ್ದಾರೆ. ಇವಾಗ ಅಡ್ಗೆ ಮಾಡ್ಕೊಟ್ಟು ಅಂದ್ರೆ ಅದಕ್ಕೆ ಸ್ವಲ್ಪ ಎಗ್ ಬುರ್ಜಿನ ಮಾಡ್ಕೊಡೋಣ ಅಂದ್ಬಿಟ್ಟು ಇದ್ ನೋಡಿ ಚಿಕ್ಕ ಮೊಟ್ಟೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ, ಅದನ್ನ ಇವಾಗ ಹಾಕೋಣ ಅಂತ ಅನ್ಕೊಂಡಿದೀನಿ. ನೋಡೋಣ ಅದ್ರಲ್ಲಿ ಇರುತ್ತಾ ಇರಲ್ವಾ ಮೊಟ್ಟೆ ಅಂದ್ಬಿಟ್ಟು ಇವಾಗ ಹಾಕೊಂತ ಇದ್ದೀನಿ. ಅಂದ್ರೆ ಮೊಟ್ಟೆ ತಿನ್ಬೇಕು ಅಂತಾರೆ, ಆದ್ರೆ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಹೀಟು ಅದು ಸ್ವಲ್ಪ ನೋಡ್ಕೊಂಡೆ. ಇವಾಗ ಆಲ್ಮೋಸ್ಟ್ ಲಸು ಸೋನಿಗೂ ಕೂಡ ಕಡಿಮೆ ಕೊಡ್ತಾ ಇದ್ದೀನಿ ಮೊಟ್ಟೆ, ಅವ್ರಿಗೇನ್ ಜಾಸ್ತಿ ಕೊಡ್ತಾ ಇಲ್ಲ ಈ ನಡುವೆ. ಅಂದ್ರೆ ಬಿಸಿಲು ಕೂಡ ತುಂಬಾ ಚೆನ್ನಾಗಿದೆ, ಈ ಬಿಸಿಲಲ್ಲಿ ಮೊಟ್ಟೆ ತಿಂದ್ರೆ ಅಂದ್ರೆ ಏನು ಆಗಲ್ಲ. ಆದ್ರೆ ಕೊಡಕ್ ಸ್ವಲ್ಪ ಭಯನೇ ಇವ್ರಿಗೆ. ಬೇ ಅಂದ್ರೆ ಒಂದ್ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಬೇದಿ ವಾಮಿಟ್ ಎಲ್ಲ ಶುರು ಆಗ್ಬಿಡುತ್ತೆ. ಹಾಗಾಗಿ ಕೊಡಕ್ ಸ್ವಲ್ಪ ಭಯ ಆಗ್ತಿದೆ ಅಷ್ಟೇ. ಮಕ್ಳಿಗೆ ಒಂದ್ ಕೊಟ್ರೆ ಹೆಚ್ಚು, ಒಂದ್ ಕೊಟ್ರೆ ಕಮ್ಮಿ, ಈ ತರ ಆಗ್ತಾ ಇದೆ. ಅಂದ್ರೆ ಇವ್ರಿಬ್ರಿಗೆ ಯಾವಾಗ್ಲೂ ಅವಾಗವಾಗ ಹುಷಾರಿಲ್ದೆ ಆಗುತ್ತೆ. ಮೊನ್ನೆ ನಮಗೂ ಕೂಡ ತುಂಬಾ ಹುಷಾರಿರ್ಲಿಲ್ಲ. ಅಂದ್ರೆ ವಾಮಿಟ್ ಒಂಥರ ಫುಡ್ ಪಾಯ್ಸನ್ ತರ ಆಗ್ಬಿಟ್ಟಿತ್ತು ಎಲ್ಲರಿಗೂ ಕೂಡ. ಅಂದ್ರೆ ನಮ್ಮ ಅತ್ತೆ, ನಮ್ ನಾಲ್ಕ್ ಜನಕ್ಕೆ, ನಮ್ಮ ಮಾವ ಮತ್ತೆ ನಮ್ಮ ಮನೆಯವ್ರಿಗೆ ಏನೂ ಆಗಿರ್ಲಿಲ್ಲ, ನಮ್ ನಾಲ್ಕ್ ಜನಕ್ಕಷ್ಟೇ ಆಗಿದ್ದು. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದೀವಿ ಅದು ಇದು ತಿನ್ನಕ್ಕೆ. ಆದ್ರೂ ಕೂಡ ನಮ್ಮ ಮನೆಯವ್ರು ಎಗ್ ಬುರ್ಜಿ ಅದು ಇದು ಮಾಡು ಅಂತ ಹೇಳ್ತಾ ಇರ್ತಾರೆ. ಅವ್ರ ಇದಕ್ಕೋಸ್ಕರ ಇವತ್ತು ಎಗ್ ಬುರ್ಜಿನ ಮಾಡ್ತಾ ಇದ್ದೀನಿ. ಚಿಕ್ಕ ಮೊಟ್ಟೆ ಒಡ್ಕೊಂಡು ಅದ್ರಲ್ಲಿ ಏನು ಇರ್ಲಿಲ್ಲ, ಅಂದ್ರೆ ಎಲ್ಲೋ ಭಾಗ ಅಂತೀವಲ್ಲ ಅದು ಯಾವ್ದು ಇರ್ಲಿಲ್ಲ, ಬರೀ ವೈಟ್ ಭಾಗ ಅಷ್ಟೇ ಇದ್ದಿದ್ದು. ಇವಾಗ ನೋಡಿ ಅದು ಕೂಡ ಚೆನ್ನಾಗಿ ಕುದಿ ಬಂದ ಇದೆ. ಇವಾಗ ಮೊಟ್ಟೆ ಕೂಡ ಒಂದ್ ಒಡ್ದು ಹಾಕೊಂಡಿದ್ದೀನಿ. ಅದ್ರಲ್ಲಿ ನೋಡಿ ಎಲ್ಲೋ ಕಲರೇ ಇಲ್ಲ. ಹಾಗೆ ಎಲ್ಲ ಮೊಟ್ಟೆ ಕೂಡ ಕಲ್ ಒಡೆದ್ಬಿಟ್ಟು ಇವಾಗ ಚೆನ್ನಾಗಿ ಕಲ್ಸ್ಕೊಂತಾ ಇದ್ದೀನಿ. ಮೊಟ್ಟೆ ಕೆಳಗಡೆ ಬೇಗ ಕುತ್ಕೊಂಡ್ಬಿಡುತ್ತೆ ಅವಾಗವಾಗ ಕೈ ಆಡಿಸ್ಕೊಂಡ್ರೇನೆ, ಇಲ್ಲಾಂದ್ರೆ ಅಲ್ಲೇ ಸೀದೋಗೋ ತರ ಆಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಮನೆಯವ್ರಿಗೆ ಏನಾರ ಅನ್ನ ಸಾಂಬಾರ್ ತಿನ್ಬೇಕಾದ್ರೆ ಸೈಡಲ್ಲಿ ಏನಾರ ಇದ್ದೇ ಇರಬೇಕು. ಹಾಗಾಗಿ ಇವತ್ತು ಎಗ್ ಬುರ್ಜಿ ಮಾಡು ಅಂತ ಎಷ್ಟೇ ಬೇಡ ಅಂದ್ರೂ ಕೂಡ ಇಲ್ಲ ಮಾಡು, ನಾನು ಒಬ್ನೇ ತಿಂತೀನಿ, ನೀವ್ಯಾರು ತಿನ್ಬೇಡ್ರಿ ಅಂದ್ಬಿಟ್ಟು ಇಷ್ಟು ಮಾಡಿಸ್ಕೊಂಡಿದ್ದಾರೆ. ಇನ್ನೇನ್ ಮಾಡ್ಕೊಟ್ಟೆ ಇಷ್ಟ, ನಾನು ಕೂಡ ಒಂದ್ ಪ್ಲೇಟಲ್ಲಿ ಹಾಕೊಂಡು ತಿನ್ನೋಣ ಅಂದ್ಬಿಟ್ಟು ಇಷ್ಟು ತೆಗ್ದಿಟ್ಟಿದ್ದೀನಿ. ಅಷ್ಟೆಲ್ಲ ಹಸು ಬಂದು ಎಲ್ಲ ಚೆಲ್ತಾನೆ. ಇಷ್ಟು ತೆಗ್ದಿದ್ದೀನಿ ನೋಡಿ ಎಗ್ ಬುರ್ಜಿ ಹೇಗ್ ಬಂದಿದೆ. ಹಾಗೆ ಇದು ನಮ್ಮ ಮನೆ ಪಕ್ಕದಲ್ಲಿ ಗಿಡ ಇದೆಯಲ್ಲ, ಅಂದ್ರೆ ಬಳ್ಳಿ ಕನಕಾಂಬ್ರದ ಗಿಡ, ಅಲ್ಲಿ ಸ್ವಲ್ಪ ಹೂವು ಬಿಟ್ಟಿತ್ತು. ಅದನ್ನೆಲ್ಲ ಇವಾಗ ಕಿತ್ಬಿಟ್ಟು ಅದನ್ನ ಕಟ್ಟೋಣ ಅಂದ್ಬಿಟ್ಟು ಇಷ್ಟು ಹೂವನ ಬಿಡ್ಸ್ಕೊಳಕ್ಕೆ ಅಂತ ಬಂದೆ. ಬಳ್ಳಿ ಕನಕಾಂಬ್ರ ತುಂಬಾ ರೆಡ್ಗಿರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಅದು ಮುಟ್ಕೊಳಕ್ಕಾಗಿರ್ಬೋದು, ನೋಡಕ್ಕೂ ಕೂಡ. ಒಂದ್ ಎರಡ್ ಗಿಡ ಹಾಕಿದ್ರೆ ಸಾಕು, ಎಷ್ಟು ಹೂವ ಬಿಡುತ್ತೆ ಅಂದ್ರೆ ನಂಬಕ್ಕೆ ಆಗಲ್ಲ. ಒಂದ್ ನಾಲ್ಕೈದು ಗಿಡ ಇದೆ ಅಷ್ಟೇ, ತುಂಬಾ ಹರಡ್ಕೊಬಿಟ್ಟಿದೆ ಆ ಗಿಡ ಎಲ್ಲ. ಹಳ್ಳಿ ಕಡೆ ಸ್ವಲ್ಪ ಕಮ್ಮಿನೇ ಅಂದ್ರೆ ಹೂವ ಕೊಟ್ಟು ಅಂದ್ರೆ ದುಡ್ಡಿಗೆ ಕೊಟ್ಟು ತಗೊಂಡು ಮುಟ್ಕೊಳ್ಳೋದು. ಯಾಕಂದ್ರೆ ಈ ತರ ಗಿಡಗಳೇ ಹಾಕೊಂಡಿರ್ತಾರೆ, ಹಾಗಾಗಿ ದುಡ್ಡಿಗೆ ತಗೊಳಲ್ಲ. ಇನ್ನು ವಾರಕ್ಕೆ ಪೂಜೆಗೆ ಅದೆಲ್ಲ ಈ ತರ ಒಂದೊಂದ್ ಗಿಡ ದಾಸವಾಳದ ಗಿಡ ಅದನ್ನೆಲ್ಲ ಹಾಕೊಂಡ್ರೆ ಎಲ್ಲಿ ತಗೊಳಲ್ಲ. ಇನ್ ಸಿಟಿ ಕಡೆನೆ ಜಾಸ್ತಿ ಹೂವನ್ನೆಲ್ಲ ತಗೊಳ್ಳೋದು. ನಮ್ ಕಡೆ ಸ್ವಲ್ಪ ಕಮ್ಮಿನೇ. ನಾವು ಇನ್ನೆಲ್ಲೋ ಅಂದ್ರೆ ಹೂವ ಇಲ್ಲ ಅಂದ್ರೆ ಮಾತ್ರ ಪೂಜೆಗೆ ಮತ್ತೆ ವಾರಕ್ಕೋಸ್ಕರ ಅಂದ್ಬಿಟ್ಟು ಹೂವನ ತಗೊಂತೀವಿ. ಅಂದ್ರೆ ಒಂದ್ ಮೊಳ ಹೂವ ಇವಾಗ ಏನಿಲ್ಲ ಅಂದ್ರೂ ಇಪ್ಪತ್ತು ರೂಪಾಯಿ ಹೇಳ್ತಾರೆ. ಅದೇ ಒಂದ್ ಗಿಡ ಹಾಕೊಂಡ್ರೆ ಎಷ್ಟು ಬೇಕು ದಿನಾಲು ಹೂವನ್ ಬಿಡುತ್ತೆ. ನಾವು ಬಾಗ್ಲಿಗೆ ಅದಕ್ಕೆ ಇದಕ್ಕೆ ಕೂಡ ಯೂಸ್ ಮಾಡ್ಕೋಬಹುದು. ಹಾಗಾಗಿ ಹಳ್ಳಿ ಕಡೆ ಸ್ವಲ್ಪ ಕಮ್ಮಿನೇ ದುಡ್ಡು ಕೊಟ್ಟೆಲ್ಲ ತಗೊಳ್ಳೋದು. ನಾನು ಒಂದ್ ನಾಲ್ಕ್ ಗಿಡನ ಹಾಕಿದ್ದೆ. ಅದು ನಮ್ಮ ಮನೆ ಹತ್ರ ಇಲ್ಲಿ ಅಂದ್ರೆ ಹೂವ ಗಿಡಗಳೆಲ್ಲ ಹಾಕಕ್ಕೆ ಸ್ವಲ್ಪ ಜಾಗ ಸಾಲ್ತಿಲ್ಲ. ಏನ್ ಗಿಡಗಳಿದ್ರು ಕೂಡ ತೋಟದಲ್ಲಿ ಜಾಸ್ತಿ ಹಾಕಿರೋದು. ಇಲ್ಲಿ ಸ್ವಲ್ಪ ಪಕ್ಕದಲ್ಲಿ ಗಿಡ ಇತ್ತಲ್ಲ ಅನ್ಬಿಟ್ಟು ಇಷ್ಟ ಹಾಕಿದ್ದೆ ಅಷ್ಟೇ. ಮುಂಚೆ ಎಲ್ಲ ಇಲ್ಲಿ ಅಡಿಕೆ ಗಿಡ ಇತ್ತಲ್ಲ, ಅಲ್ಲಿ ಸೇವಂತಿಗೆ ಗಿಡನ ಹಾಕಿದ್ದೆ. ಅದಂತೂ ಸೇವಂತಿಗೆ ಅಂತೂ ನಾಲ್ಕರಿಂದ ಐದ್ ಮಾರಷ್ಟು ಹೂವು ಬಿಡ್ತಾ ಇತ್ತು. ಒಂದ್ ಗಿಡ ಹಾಕಿದ್ದಕ್ಕೆ ಫುಲ್ ಹರಡ್ಕೊಬಿಟ್ಟಿದ್ದು, ಅಷ್ಟು ಚೆನ್ನಾಗಿ ಬಿಟ್ಟಿತ್ತು. ಅದೇ ಅಡಿಕೆ ಗಿಡ ಇಕ್ಕದ್ಮೇಲೆ ಅದನ್ನೆಲ್ಲ ತೆಗೆದ್ವಲ್ಲ, ಅದು ಮತ್ತೆ ಅಡಿಕೆ ಗಿಡ ಎಲ್ಲ ತೆಗ್ದಾದ್ಮೇಲೆ ಸೇವಂತಿಗೆ ಗಿಡ ಕೂಡ ಹಾಕ್ಬೇಕು, ವಾರಕ್ಕೆ ಆಗೋದಕ್ಕೆ ಅದಕ್ಕೆಲ್ಲ ಆಗುತ್ತೆ. ಇವಾಗ ನೋಡಿ ಹೂವು ಎಲ್ಲ ಬಿಡ್ಸ್ಕೊಂಡೆ. ಇದ್ ಸೋನಿ ಕೂಡ ಬಂದು ಆಗಾಗ್ಲ ಅಮ್ಮ ಏನ್ ಮಾಡ್ತೀಯ ಸಾಯಂಕಾಲಕ್ಕೆ, ಏನಾರ ತಿಂದಂಗಾಗಿದೆ, ಏನ್ ಮಾಡ್ಕೊಡ್ತೀಯ ಅಂತ ಕೇಳ್ತಾ ಇದ್ಲು. ಹಾಗಾಗಿ ಅವಳಿಗೋಸ್ಕರ ಅಂದ್ಬಿಟ್ಟು ಆ ಪುರಿ ಖಾರ ಅಂತ ಹೇಳ್ತೀವ, ನಮ್ ಕಡೆ ಪುರಿ ಖಾರ ಅನ್ನೋದೇ ಜಾಸ್ತಿ, ಅದನ್ನ ಮಾಡ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಇವಾಗ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇವಾಗ ಕಡಲೆ ಬೀಜ ಅದೆಲ್ಲ ತಂದ್ಕೊಟ್ಟಿದ್ದಾಳೆ, ಅಮ್ಮ ಮಾಡ್ಕೊಡು ಅಂತ. ನೋಡಿ ಇಷ್ಟು ಐಟಮ್ನ ತಗೊಂಡಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊಬ್ಬರಿ ಅಂದ್ರೆ ಒಣ ಕೊಬ್ಬರಿ, ಕರಿಬೇವು ನಾಲ್ಕು ಎಸ್ಲಷ್ಟು, ಸ್ವಲ್ಪ ಕಡಲೆ ಬೀಜನ ತಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದ್ ಮೂರ್ ಸ್ಪೂನ್ ಅಷ್ಟು ಸಾಸಿವೆನ ಹಾಕೊಂತ ಇದ್ದೀನಿ.
ಪೂರ್ತಿ ಒಂದ್ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೊಂಡು ಅಂದ್ರೆ ಬೆಳ್ಳುಳ್ಳಿನ ಚಚ್ಕೋಬೇಕು.
ಇವಾಗ ಒಣ ಕೊಬ್ಬರಿನ ಈ ತರ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕೊಂತ ಇದ್ದೀನಿ. ಒಣ ಕೊಬ್ಬರಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ, ಮತ್ತೆ ತಿನ್ನಕ್ಕೂ ಕೂಡ ಮಧ್ಯದ ಮಧ್ಯದಲ್ಲಿ ಚೆನ್ನಾಗಿರುತ್ತೆ. ಹಾಗಾಗಿ ಒಣ ಕೊಬ್ಬರಿನ ಹಾಕೊಂಡು ಇವಾಗ ಕಡಲೆ ಬೀಜನ ಹಾಕೊಂತ ಇದ್ದೀನಿ ನೋಡಿ. ಕಡಲೆ ಬೀಜನ ಹಾಕ್ಬಿಟ್ಟು ಚೆನ್ನಾಗಿ ಅದು ಫ್ರೈ ಆಗ್ಬೇಕು. ಅಂದ್ರೆ ಅದು ಸ್ವಲ್ಪ ಚಟಪಟ ಅನ್ಬೇಕಲ್ಲ, ಅಷ್ಟು ತನಕ ಚೆನ್ನಾಗಿ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇವಾಗ ಸ್ವಲ್ಪ ಮೆಣಸಿನ್ಕಾಯಿನ ಹಾಕೊಂತ ಇದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿನೇ ತಗೊಂಡಿದ್ದೀನಿ, ಅಂದ್ರೆ ಇವ್ರು ಖಾರ ತಿನ್ನಲ್ವಲ್ಲ, ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದ್ ನಾಲ್ಕಿದೆ, ಹಾಗೆ ಮಾಮೂಲಿ ಮೆಣಸಿನ್ಕಾಯಿ ಒಂದ್ ಎರಡು ಇದೆ ಅಷ್ಟೇ. ಅದು ಒಂದ್ ಪೀಸಲ್ಲಿ ಒಂದ್ ಮೆಣಸಿನ್ಕಾಯಿ ಎರಡೆರಡು ಭಾಗನ ಮಾಡ್ಕೊಂಡಿದ್ದೀನಿ. ಇವಾಗ ನಾಲ್ಕು ಎಷ್ಟಷ್ಟು ಕರಿಬೇವನ್ನ ಇವಾಗ ಸೈಡಿಗೆ ಸ್ವಲ್ಪ ಎಣ್ಣೆನ ಹಾಕೊಂಡು ಇವಾಗ ಎಲ್ಲದರಲ್ಲೂ ಹಾಕಿ ಮಿಕ್ಸ್ ಮಾಡ್ಕೊತಾ ಇದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಟೈಮ್ ಪಾಸ್ಗೆ ಪುರಿ ಖಾರ ಒಳ್ಳೆ ಇದನ್ಬೋದು. ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಒಂದೆರಡು ಸ್ಪೂನ್ ಅಷ್ಟು ಅಡಿಗೆ ಅರಿಶಿನ ಹಾಕೊಂತ ಇದ್ದೀನಿ. ಎಣ್ಣೆಯಲ್ಲಿ ಯಾವುದೇ ಐಟಮ್ನ ಅಂದ್ರೆ ಈ ಕಲರ್ ಬರೋದಕ್ಕೆ ಯಾವ ಐಟಮ್ ಹಾಕ್ತಿವೋ ಬರೀ ಎಣ್ಣೆಲಿ ಹಾಕೋದ್ರಿಂದ ತುಂಬಾ ಕಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಉಪ್ಪನ್ನ ಹಾಕೊಂತ ಇದ್ದೀನಿ. ಇದು ನಾನ್ ತಗೊಂಡಿರೋ ಪುರಿ ಬಂದು ಉಪ್ಪು ಪುರಿ ಅಂತೀವಲ್ಲ, ಆ ಉಪ್ಪು ಪುರಿ, ಹಾಗಾಗಿ ಸ್ವಲ್ಪ ಉಪ್ಪನ್ನ ಕಮ್ಮಿನೇ ತಗೊಂಡಿದ್ದೀನಿ. ಇವಾಗ ನೋಡಿ ಇಷ್ಟಾದ್ಮೇಲೆ ಎರಡ್ ಲೀಟರ್ಷ್ಟು ಪುರಿನ ತಗೊಂಡಿದ್ದೀನಿ. ಎರಡ್ ಲೀಟರ್ ಪುರಿ ಸಾಕು ಅಂದ್ಬಿಟ್ಟು ಇಷ್ಟು ತಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕಾದ್ರೂ ತಗೊಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಉಪ್ಪು ಖಾರ ಪುರಿ ಕೂಡ ರೆಡಿ ಆಯ್ತು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಟೈಮ್ ಪಾಸ್ಗೆ, ಟೀ ಟೈಮ್ಗೆ, ಸಾಯಂಕಾಲ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಪುರಿ ಕೂರ ಎಲ್ಲ ಮಾಡಿ ಲಸುಗಾಗ್ಲೇ ಹಾಕ್ಕೊಡು ಹಾಕ್ಕೊಡು ಅಂತ ಕೇಳ್ತಾನೆ ಇದ್ದ. ಅವಾಗ್ಲಿಂದ ಸುಮ್ನೆ ಇರೋ ಮಾಡ್ತಾ ಇದ್ದೀನಿ ಅಂದ್ರು ಕೇಳ್ತಾ ಇರ್ಲಿಲ್ಲ. ಇವಾಗ ಅವನಿಗೂ ಒಂದ್ ಪ್ಲೇಟಲ್ಲಿ ಹಾಕೊಟ್ಟಿದೀವಿ. ಎಲ್ಲ ಕೆಳಗಡೆ ಚಲದೆ ಜಾಸ್ತಿ, ಅವನೆಲ್ಲ ತಿನ್ನಲ್ಲ ಜಾಸ್ತಿ. ಸುಮ್ನೆ ಅದು ಕಡಲೆ ಬೀಜ ಇರುತ್ತಲ್ಲ ಅದನ್ನೆಲ್ಲ ಆರ್ಸ್ಕೊಂಡು ಆರ್ಸ್ಕೊಂಡು ತಿಂದು ಪುರಿ ಎಲ್ಲ ಎಸ್ತೋಗಿದ್ದ. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಬಿಟ್ಟು ಒಂದ್ ಮುದ್ದೆ ಇತ್ತು ನಮ್ ಕರಿನ್ ಕೊಡೋಣ ಅಂತ ಬಂದೆ. ಯಾಕೋ ನಮ್ ಕರಿಯ ಈ ನಡುವೆ ಸ್ವಲ್ಪ ವೆಯ್ಟ್ ಕಮ್ಮಿ ಆಗ್ತಾ ಇದ್ದಾನೆ. ಫಸ್ಟ್ ಎಲ್ಲ ಎಷ್ಟು ತೂಕ ಇದ್ದ, ಇವಾಗ ಸ್ವಲ್ಪ ಯಾಕೋ ಒಂದ್ ಕಡೆ ಜಾಸ್ತಿ ಗಮನ ಕೊಡ್ತಾ ಇಲ್ಲ, ಸ್ವಲ್ಪ ತೂಕ ಎಲ್ಲ ಕಮ್ಮಿ ಆಗ್ತಿದೆ. ಪಾಪ ಅವ್ನು ಇನ್ನೊಂದ್ ಮೂರ್ ನಾಲ್ಕು ತಿಂಗಳು ಇರ್ತಾನೋ ಇಲ್ಲ ಎರಡ್ ಮೂರ್ ತಿಂಗಳು ಇರ್ತಾನೋ ಅಷ್ಟೇ.
ಅವ್ನ ತೂಕ ಕಮ್ಮಿ ಆಗ್ತಿರೋದಕ್ಕೆ ಅವನಿಗೆ ಸ್ವಲ್ಪ ಜಾಸ್ತಿ ಮುದ್ದೆ ಅನ್ನ ಎಲ್ಲ ಮಿಕ್ಕಿರುತ್ತಲ್ಲ, ಅದನ್ನೆಲ್ಲ ಕೊಡೋಣ ಅಂತ ಬಂದೆ. ಆಮೇಕೆ ಕೂಡ ನೋಡ್ತಾ ಇತ್ತು, ಅದಕ್ಕೂ ಸ್ವಲ್ಪ ಕೊಟ್ಟೆ. ಒಂದು ಮುದ್ದೆ ನಮ್ಮ ಕರಿವಂಗೆ ಮೂರಿಂದ ನಾಲ್ಕು ಮುದ್ದೆ ತಿಂತಾನೆ ಅವನಿಗೆ ಕೊಟ್ಟರೆ. ಆದರೆ ಒಂದೇ ಮುದ್ದೆ ಇದ್ದಿದ್ದು ಅದನ್ನೇ ಕೊಟ್ಟೆ ಅವನಿಗೆ.
ನಮ್ಮ ಮನೇಲಿ ಅನ್ನ ಮುದ್ದೆ ಆ ಥರ ಮಿಕ್ಕಿದ್ರೆ ಯಾವುದು ಕೂಡ ವೇಸ್ಟ್ ಆಗಲ್ಲ. ಈ ಥರ ಕರಿಯಂಗೆ ಕೊಟ್ಬಿಟ್ರೆ ಅವನೇ ಕೂಡ ತಿನ್ಕೊಂಡ್ಬಿಡ್ತಾನೆ. ವೇಸ್ಟ್ ಆಗೋದು ಮುದ್ದೆ ಒಂದೇ ಜಾಸ್ತಿ. ಅಂದರೆ ನಮ್ಮ ಮನೆಯವ್ರು ತಿನ್ನಲ್ಲ, ನಾಲ್ಕು ಮುದ್ದೆ ಮಾಡಿರ್ತೀನಿ. ಒಂದೊಂದು ಟೈಮ್ ಅವ್ರು ತಿನ್ನಲ್ವಲ್ಲ, ಅವ್ರದ್ದು ಒಂದು ಮುದ್ದೆ ಇರುತ್ತೆ, ನನ್ಗೊಂದು ಮುದ್ದೆ ನಮ್ಮ ಕರಿಯಂಗೆ ಕೊಟ್ಬಿಡು ಅಂತ ಹೇಳ್ತಾ ಇರ್ತಾರೆ. ಜಾಸ್ತಿ ಅವನಿಗೆ ಕೊಡ್ತಾ ಇದ್ದೀನಿ. ಅಂದರೆ ಮೇಕೆ ಹೆಣ್ಮರಿ ಇದ್ವಲ್ಲ, ಜಾಸ್ತಿ ಅವ್ರಿಗೆ ಕೊಟ್ಟು ಕೊಟ್ಟು ನಮ್ಮ ಕರಿಯನ್ ಕಡೆ ಜಾಸ್ತಿ ಗಮನ ಕೊಟ್ಟಿಲ್ಲ. ಹಾಗಾಗಿ ತೂಕ ಸ್ವಲ್ಪ ಕಮ್ಮಿ ಆಗ್ತಾ ಇದ್ದಾನೆ ನಮ್ಮ ಕರಿಯ.
ಆಗ ಮುದ್ದೆ ಎಲ್ಲ ಕೊಟ್ಟು ಬಂದೆ. ಹೂವು ಎಲ್ಲ ಬಿಡಿಸಿ ಬಂದಿದ್ನಲ್ಲ, ಅದನ್ನೆಲ್ಲ ಅದು ಕಟ್ಟೋಣ ಅಂದ್ಬಿಟ್ಟು ಕಟ್ಟೋಕ್ಕೆ ಅಂತ ಕೂತ್ಕೊಂಡ್ರೆ ಆಗಲೇ ಇವ್ನು ಬಂದೇ ಬಿಟ್ಟ. ಏನು ಮಾಡಿದ್ರು ಕೂಡ ಎಲ್ಲ ಕೆಲಸ ಅರ್ಧಂಬರ್ಧ ಮನೆ ಹತ್ರ ಇದ್ರೆ, ಅವ್ರ ತಾತ ಇದ್ರೆ ಹೇಗೋ ಎತ್ಕೊಂಡು ಆ ಕಡೆ ಈ ಕಡೆ ತಿರುಗಿಸಿ ಅವ್ನಿಗೆ ಸಮಾಧಾನ ಮಾಡ್ತಾರೆ. ಆದರೆ ನಾನಿದ್ರೆ ಫುಲ್ ಇದು ಬಂದು ಅಂಟ್ಕೊಂಡ್ಬಿಡ್ತಾನೆ, ಅಮ್ಮ ಎತ್ಕೋ ಅಮ್ಮ ಎತ್ಕೋ ಅಂತ. ಹಾಗಾಗಿ ಇವಾಗ ಕುತ್ಕೊಂಡ್ಬಿಟ್ಟಿದ್ದಾನೆ, ಬಾ ಅಂಗಡಿ ಹತ್ರ ಹೋಗೋಣ, ಅಂಗಡಿ ಹತ್ರ ಬಿಟ್ಬಾ ಅಂತ. ಆಗಲೇ ಸೌತೆಕಾಯಿ ಎತ್ಕೊಂಡ್ಬಂದ್ಬಿಟ್ಟಿದ್ದಾನೆ. ತಿನ್ಬೇಡ ಅಂದ್ರೂ ಕೂಡ ಕೇಳಲ್ಲ, ನೆಗಡಿ ಆಗ್ತಿದೆ ಆದ್ರೂ ಕೂಡ ತಿನ್ನೋದು ಬಿಡಲ್ಲ ಇವರು. ಹಾಗಾಗಿ ನನ್ಗೊಂದು ಸ್ವಲ್ಪ ತಿಂದು ಖಾಲಿ ಮಾಡ್ಬಿಡೋಣ ಅಂದ್ಬಿಟ್ಟು ನಂಗೊಂದು ಸ್ವಲ್ಪ ತಿನ್ಸು ಅಂತ ಹೇಳಿದ್ರೆ ಸ್ವಲ್ಪನೇ ತಿನ್ಬೇಕು ಅಂತ ಫಸ್ಟೇ ಹೇಳ್ತಾನೆ. ಹಾಗಾಗಿ ತಿನ್ಸು, ನಾನು ಸ್ವಲ್ಪನೇ ತಿಂತೀನಿ ಅಂತ ತಿನ್ನಿಸ್ತಾ ಇದ್ದಾನೆ. ಇವಾಗ ಸ್ವಲ್ಪ ಅದನ್ನ ತಿಂದು ತಿಂದು ನಾನೇ ಖಾಲಿ ಮಾಡ್ಬಿಡೋಣ, ಅವನಿಗೆ ಕೊಡೋದೇ ಬೇಡ ಅಂದ್ಬಿಟ್ಟು ಕೂಡ ನೀನೊಂದ್ಸತಿ ನಾನೊಂದ್ಸತಿ ಅಂತ ಅವನೇ ತಿಂತಾ ಇದ್ದಾನೆ. ಇವಾಗಿನ ಮಕ್ಕಳು ಎಷ್ಟು ಚೂಟಿ ಅಂದರೆ, ಇವ್ರ ಕಾಲದಲ್ಲಿ ನಾವು ಆ ಮಾತಾಡೋಕ್ಕೂ ಹೆದರುತ್ತಾ ಇದ್ವು. ಇವಾಗಲೂ ಕೂಡ ನಾನು ಮಾತಾಡೋಕೆ ಬೇರೆಯವ್ರ ಹತ್ರ ಹೆದರುತ್ತೀನಿ. ಆದರೆ ಇವ್ರು ಎಷ್ಟು ಚೂಟಿ ಅಂದರೆ ನಮಗೆ ಇದು ಹೇಳ್ತಾರೆ ಬುದ್ಧಿನ, ಅಷ್ಟು ಚೂಟಿ. ಎತ್ಕೋ ಎತ್ಕೋ ಅಂತ ಫುಲ್ ಇದು ಮಾಡ್ತಿದ್ದ. ಆಮೇಲೆ ಬಂದು ಕಟ್ಟೋಣ ಅಂದ್ಬಿಟ್ಟು ಇವಾಗ ಎತ್ಕೊಂಡೆ. ನಾ ಏನು ಕೆಲಸ ಮಾಡಿದ್ರು ಅಷ್ಟೇ, ಅಡುಗೆ ಮಾಡಬೇಕಾದ್ರೂ ಅಷ್ಟೇ, ಒಂದೊಂದು ಟೈಮ್ ಹನ್ನೊಂದು ಗಂಟೆ ಆಗ್ಬಿಡುತ್ತೆ ಇವರು ಯಾರು ಆಟೋಕ್ಕೆ. ಅಂದರೆ ಯಾರು ಮಾವ ಅದು ಯಾರು ಇರಲಿಲ್ಲ ಅಂದರೆ ಎತ್ಕೋ ಬಾ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಸುಮ್ಮನೆ ತರಲೆ ಮಾಡ್ತಾನೆ ಇರ್ತಾರೆ. ಆವಾಗ ಸ್ವಲ್ಪ ಅಡುಗೆ ಅದೆಲ್ಲ ಕೆಲಸ ಎಲ್ಲ ಹಿಂದೆ ಆಗ್ಬಿಡುತ್ತೆ, ಪೆಂಡಿಂಗಲ್ಲಿ ಬಿದ್ದೋಗ್ಬಿಡುತ್ತೆ. ಅದನ್ನೆಲ್ಲ ಮಾಡೋಷ್ಟ್ರಲ್ಲಿ ಇಡೀ ದಿನ ಆಗ್ಬಿಡುತ್ತೆ. ಇಷ್ಟು ಹೂವು ಕಟ್ಟಿದ್ದೀನಿ, ಆಗಲೇ ಎತ್ಕೋ ಅಂತ ಹೇಳ್ದ. ಇವನ್ನ ಹೋಗಿ ಅಂಗಡಿ ಹತ್ರ ಬಿಟ್ಟು ಬಂದ್ಬಿಟ್ರೆ ಒಳ್ಳೇದು, ಆಮೇಲೆ ಎಲ್ಲ ಕೆಲಸ ಮುಗಿಸ್ಕೊಬೋದು ಅಂದ್ಬಿಟ್ಟು ಇಷ್ಟು ಹೂವು ಕಟ್ಟಿದ್ದೀನಿ ನೋಡಿ. ಒಂದು ಮೊಳ ಅಷ್ಟು ಹೂವು ಆಗಿದೆ. ಈ ಥರ ಮನೆ ಹತ್ರನೇ ಹಾಕೊಂಡ್ರೆ ಗಿಡದಲ್ಲಿ ವಾರದಲ್ಲಿ ಒಂದು ಎರಡು ಸತಿ ಬಿಡಿಸ್ ಬಿಡಿಸ್ಬೋದು ಹೂವನ. ನೋಡಿ ಇಷ್ಟು ಹೂವು ಆಗಿದೆ. ಹೂವು ಕಟ್ಟಕ್ಕೆ ಬರದೇ ಇರೋರು ಕೂಡ ತುಂಬ ಈಸಿಯಾಗಿ ಹೂವನ್ನ ಕಟ್ಬೋದು. ನಾನು ಕೂಡ ಫಿಫ್ತ್ ಸ್ಟ್ಯಾಂಡರ್ಡಿಂದನೇ ನಾನು ಹೂವು ಕಟ್ಟೋದು ಕಲ್ತ್ಕೊಂಡೆ. ಊರಿಗೆ ಅಂದರೆ ರಜಕ್ಕೆ ಅಂತ ಊರಿಗೆ ಬರ್ತಾ ಇದ್ವು. ನಮ್ಮದು ದುಂಡ್ಮಲ್ಗೆ ಗಿಡ ಇದೆ ನಮ್ಮೂರಲ್ಲಿ, ಅಂದರೆ ನಮ್ಮ ತವ್ರ ಮನೆಯಲ್ಲಿ. ಅಲ್ಲಿ ಪ್ರತಿ ಇದಕ್ಕೆ ಬಂದರೂ ಕೂಡ ಬಿಡ್ತಾ ಇದ್ದಲ್ಲ. ಕಟ್ಟೋದು ಸುಮ್ಮನೆ ಕಲ್ತ್ಕೊಳ್ಳೋಕ್ಕೆ ಅಂತ ಹೆಂಗೆ ಬೇಕೋ ಹಂಗಾಗಿ ಕಲ್ತ್ಕೊಂಡೆ. ಇವಾಗ ನೋಡಿ ಯೂಸ್ ಆಯಿತು ಹೂವು ಕಟ್ಟೋದು ಕೂಡ. ಹಾಗೆ ಸಾಯಂಕಾಲಕ್ಕೆ ಸ್ವಲ್ಪ
ಸೌತೆಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ
ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತಗೊಂಡು ಒಗ್ಗರಣೆ ಹಾಕೊತಾ ಇದ್ದೀನಿ. ಇವಾಗ ಕಟ್ ಮಾಡಿಟ್ಕೊಂಡಿರೋಂಥ ಸೌತೆಕಾಯಿನ ಹಾಕೊತಾ ಇದ್ದೀನಿ. ಸ್ವಲ್ಪ ಸೌತೆಕಾಯಿ ಜಾಸ್ತಿ ಹಾಕೋತಾ ಇದ್ದೀನಿ. ನಮ್ಮ ಮನೆಯವರು ಇರ್ತಾರೆ ಅಂದ್ಕೊಂಡೆ, ಆದರೆ ನಮ್ಮ ಮನೆಯವ್ರು ಏನೋ ಫಂಕ್ಷನ್, ಅವ್ರ ಫ್ರೆಂಡ್ಸ್ ಅವ್ರ ಅಣ್ಣ ಕರೆದ್ರು ಅಂತ ಅವ್ರ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನಮ್ಮ ಮೂರ್ ಜನಕ್ಕೆ ಸಾಕು ಅಂದ್ಬಿಟ್ಟು ಇಷ್ಟು ಸೌತೆಕಾಯಿನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಸೈಡ್ಗೆ ಸೌತೆಕಾಯಿ ಪಲ್ಯ. ಮುದ್ದೆನೂ ಮಾಡ್ಬೇಕಾಗಿತ್ತಲ್ಲ, ಹಾಗಾಗಿ ಸೌತೆಕಾಯಿ ಪಲ್ಯ ಇದ್ರು ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಉಪ್ಪನ್ನ ಉದುರಿಸ್ಕೊಂತ ಇದೀನಿ. ಇದ್ರಲ್ಲಿ ನೀರ್ ಹಾಕೋಗಿಲ್ಲ, ಅಂದ್ರೆ ಇದ್ರಲ್ಲೇ ನೀರ್ ಬಿಟ್ಕೊಳುತ್ತಲ್ಲ, ಹಾಗಾಗಿ ನೀರ್ ಹಾಕೋದ್ ಕಮ್ಮಿ. ಸ್ವಲ್ಪ ತುರ್ಕದಿಟ್ಕೊಂಡಿರೋ ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀನಿ. ಹಾಗೆ ಅಡ್ಗೆ ಎಲ್ಲ ಮುಗಿಸ್ಕೊಂಡು ಇವಾಗ ಊಟನ ಮಾಡಕ್ಕೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿ ಪಲ್ಯ ಕೂಡ ಚೆನ್ನಾಗಿ ಬೆಂದಾಯ್ತು. ಸೌತೆಕಾಯಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ ಮಾಡ್ಕೊಂಡ್ ತಿಂದ್ರೆ. ಅಂದ್ರೆ ಈ ಹಾರ್ಟ್ ಪ್ರಾಬ್ಲಮ್ ಇರೋರ್ಗೆ ಸೌತೆಕಾಯಿ ಒಂದ್ ಒಳ್ಳೆ ಬೆಸ್ಟ್ ಮನೆ ಮನೆ ಮದ್ದುನೇ ಅನ್ಬೋದು. ಸೌತೆಕಾಯಿನ ದಿನ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಹೆಲ್ತ್ಗೂ ಕೂಡ. ಇವಾಗ ಊಟ ಎಲ್ಲ ಮುಗಿಸ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. Thank you for watching.